ತಾವೆಲ್ಲರೂ ಈಗ ಲಕ್ಷ್ಮಿ ನಿವಾಸ ಧಾರಾವಾಹಿ ನೋಡಿದ್ರೆ ಗೊತ್ತಾಗುತ್ತೆ, ಇದರಲ್ಲಿ ವಿಶ್ವ ಒಂದು ಪಾತ್ರ ಏನ್ ಬರ್ತಾ ಇತ್ತು ಅದು ಕಂಪ್ಲೀಟ್ ಆಗಿ ಬದಲಾಗಿದೆ. ವಿಶ್ವ ಪಾತ್ರವನ್ನ ಮುಂಚೆ Bhavesh ಅವರು ನಿಭಾಯಿಸ್ತಾ ಇದ್ದಿದ್ದು, ಬಟ್ ಇದೀಗ Bhavesh ಅವರು ಗುಡ್ ಬೈ ಹೇಳಿದ್ದಾರೆ, ಧಾರಾವಾಹಿಯನ್ನ ಅರ್ಧಕ್ಕೆ ಬಿಟ್ಟಿದ್ದಾರೆ. ವಿಶ್ವ ಪಾತ್ರಕ್ಕೆ ಇದೀಗ ಬೇರೆ ನಟನ ಆಗಮನವಾಗಿದೆ. ಇತ್ತೀಚೆಗೆ ಲಕ್ಷ್ಮಿ ನಿವಾಸ ಧಾರಾವಾಹಿ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಇದೀಗ ವಿಶ್ವ ಜಗಕ್ಕೆ ಹೊಸ ನಟನ ಎಂಟ್ರಿ ಆಗಿದೆ. ದೊಡ್ಡ ಮಟ್ಟದಲ್ಲಿ ಹೆಸರು ತಂದು ಕೊಟ್ಟಿತ್ತು ವಿಶ್ವ ಪಾತ್ರ. ಆದ್ರೆ ಈ ಒಂದು ಪಾತ್ರಕ್ಕೆ ಇದೀಗ ಗುಡ್ ಬೈ ಹೇಳಿದ್ದಾರೆ Bhavesh ಅವರು. ತುಂಬಾ ಚೆನ್ನಾಗಿರುವಂತಹ ಒಂದು ಪಾತ್ರಕ್ಕೆ ಯಾಕೆ ಈ ರೀತಿ ಗುಡ್ ಬೈ ಹೇಳೋದು ಅನ್ನೋದು ತುಂಬಾ ಜನರು ಕೂಡ ಮಾತನಾಡ್ಕೋತಾ ಇದ್ದಾರೆ. ಬಹಳಷ್ಟು ಚೆನ್ನಾಗಿ Bhavesh ಅವರು ನಡೆಸ್ತಾ ಇದ್ದಾರೆ, ಮತ್ತೆ ಒಳ್ಳೊಳ್ಳೆ ಆಕ್ಟಿಂಗ್ ಚಾನ್ಸ್ಗಳು ಕೂಡ ಸಿಗ್ತದೆ. ತೆಲುಗುನಲ್ಲೂ ಕೂಡ ತುಂಬಾನೇ ಬ್ಯುಸಿ ಆಗಿದ್ದಾರೆ. ತೆಲುಗು ಜೊತೆಗೆ ಕನ್ನಡ ತುಂಬಾನೇ ಮೇಂಟೈನ್ ಮಾಡೋದು ಕಷ್ಟ ಆಗ್ತಿದೆ ಅಂತ Bhavesh ಅವರು ಕೂಡ ಮಾತನಾಡ್ತಾರೆ. ಸೊ ಹೀಗಾಗಿ ಅವರು ಬಹುಶಃ ಅದರಿಂದ ಆದ ಕಾರಣ ಬೇರೆ ಒಂದು ಪ್ರಾಜೆಕ್ಟ್ ಸಿಕ್ಕಿರುವಂತ ಕಾರಣ ಈ ಒಂದು ಪಾತ್ರವನ್ನ ಬಿಟ್ಟಿರುವಂತ ಒಂದು ಅನುಮಾನ ಕೂಡ ಬಂದಿದೆ. ಒಟ್ಟಿನಲ್ಲಿ Bhavesh ಜಾಗಕ್ಕೆ ಇದೀಗ ಹೊಸ ನಟ ಬಂದಿದ್ದು ನಕುಲ್ ಶರ್ಮಾ ಅವರು ಇದೀಗ ವಿಶ್ವನ ಪಾತ್ರವನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಶ್ರೀರಸ್ತು ಶುಭಮಸ್ತು ಎಂಬ ಧಾರಾವಾಹಿ ನೋಡಿದ್ರೆ ಗೊತ್ತಾಗುತ್ತೆ, ಅದರಲ್ಲಿ ಅಭಿಷೇಕ್ ಪಾತ್ರವನ್ನ ನಿಭಾಯಿಸಿದಂತ ನಕುಲ್ ಇದೀಗ ಈ ಒಂದು ಲಕ್ಷ್ಮೀ ನಿವಾಸ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದಾರೆ. ವಿಶ್ವನ ಮನೆಯಲ್ಲಿ ಜಾನು ಇರುವಂತದ್ದು. ಜಾನ್ವಿ ಕಂಪ್ಲೀಟ್ ಆಗಿ ಗಂಡನ ಮನೆಗೆ ಹೋಗಕ್ ಒಪ್ಕೋತಾ ಇಲ್ಲ. ಇದು ಅವಳ ಮನೆಯವರಿಗೆ, ಗಂಡನಿಗೂ ಕೂಡ ಗೊತ್ತಿಲ್ಲ. ಜಯಂತ್ ಅವರು ಜಾನು ಹುಡುಕಾಟದಲ್ಲಿದ್ದಾರೆ, ಆದ್ರೆ ಜಾನು ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಇನ್ನೊಂದು ಕಡೆ ವಿಶ್ವ ಹಾಗೂ ಜಾನು ಕ್ಲೋಸ್ ಆಗಿದ್ರು ಅಂತ ಪೊಸೆಸಿವ್ ಜಯಂತ್ ಏನೋ ಒಂದು ಯೋಚನೆ ಸಹ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನೀವು ಕೂಡ ನೋಡ್ತಾ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ. ವಿಶ್ವ.